ನಮಸ್ಕಾರ. ಇವರು ಯಾರು ನಮ್ಮ ರೂಪ್ ಅವ್ರು ಹೇಳಿರಿ, ಉಪಾಧ್ಯಕ್ಷ ಹೇಳಿರಿ.
ಸರ್, ಬನ್ನಿ.
ಏ, ಬರ್ರಪ್ಪ ಇಲ್ಲಿ. ಏ, ಬಾರಮ್ಮ, ವನಿತಾ.
ಓ, ಈ ಕಡೆಗೆ ಒಂದು ಸ್ವಲ್ಪ ಬನ್ರಮ್ಮ, ಎಲ್ಲ ಉಂಟ ನಿಂತ್ಕೊಂಡ್ಬಿಡ್ತಾರೆ.
ಇಲ್ಲಿ ಬನ್ನಿ.
ಈ ಕಡೆಗೆ ಒಂದು ಅಷ್ಟು ಜನ ಬನ್ನಿ.
ಬನ್ನಿ ಈ ಕಡೆ. ನೀವು ಬ್ಯಾನರ್ ಅಲ್ಲೋಗಿ.
ಬ್ಯಾನರು ಮೇಲಕ್ಕೆತ್ತು ಬ್ಯಾನರು.
ರಾಜಣ್ಣ, ಹಿಂದೆ.
ತಾತ ಮೊಮ್ಮಗಂಗ ತಗೋ ಸರಿಯಾಗಿ.
ಏನು ಇಲ್ಲಿರೋ ಕೌನ್ಸಿಲರ್ಗಳೆಲ್ಲ ಮೊಮ್ಮಕ್ಕಳೇ.
ಮೊಮ್ಮಕ್ಕಳೇ ಬಿಡು. ಮಾಡ್ಬಿಟ್ಟು ಅನ್ರಿ. ಅಷ್ಟೇ. ಹಬ್ಬ ಹಬ್ಬ. ಅಲ್ಲಿಗೆ ಕಾಸು ಮಡಗಿರೋ ಲೆಕ್ಕಕ್ಕೆ ಬರ್ತೀನಿ, ನಾನು ಬಡವ ಅಂತ ಬಂದಿದ್ದೀನಿ.
ಪರಿಸರ ದಿನಾಚರಣೆಯ ಪ್ರಯುಕ್ತ ಇವತ್ತು ನಮ್ಮ ಪುರಸಭಾ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪರಿಸರ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯ. ಇವತ್ತು ಪ್ರಪಂಚದಾದ್ಯಂತ ಏನು ಒಂದು ಜಾಗತೀಕರಣದ ಅಡಿಯಲ್ಲಿ ಕೈಗಾರಿಕೆಗಳು ಹೊರಸೂಸ್ತಕ್ಕಂಥ ಇಂಗಾಲದ ಡೈಆಕ್ಸೈಡ್ ಇವತ್ತೇನು ಹೆಚ್ಚಿಗೆ ಆಗ್ತಾ ಇದೆ, ಅದರ ಪರಿಣಾಮ ಎಲ್ಲ ವಲಯದ ಮೇಲೆ ಮತ್ತು ಮನುಷ್ಯರ ಮೇಲೂ ಕೂಡ ಇವತ್ತು ದಾಳಿ ಆಗ್ತಕ್ಕಂಥ ಒಂದು ಮಟ್ಟದಲ್ಲಿ ಬೆಳೀತಾ ಇದೆ. ಅದನ್ನು ನಾವು ತಡೆ ಹಿಡಿಬೇಕು ಅಂತ ಹೇಳಿದರೆ ನಾವು ಹೆಚ್ಚು ಹೆಚ್ಚು ಗಿಡಗಳನ್ನ ನೆಡುವ ಮುಖಾಂತರ ಈ ಸಮಾಜಕ್ಕೆ ಮತ್ತು ಮುಂದಿನ ಪೀಳಿಗೆಗೆ ನಾವು ಅದನ್ನು ದಾರಿದೀಪವಾಗಿ ಗಿಡ ನೆಡುವ ಕಾರ್ಯಕ್ರಮವನ್ನು ಮಾಡಬೇಕು. ನಾವು ಗಿಡ ನೆಡುವ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ನಮ್ಮ ಪುರಸಭೆಯ ಬಡ್ಜೆಟ್ನಲ್ಲಿ 1 ಲಕ್ಷ ಗಿಡಗಳನ್ನ ನೆಡೋದಕ್ಕೆ ಕಾರ್ಯಕ್ರಮವನ್ನು ಈಗಾಗಲೇ ನಾವು ಹಾಕೊಂಡಿದ್ದೀವಿ. ಅದರ ಪ್ರಯುಕ್ತ ಇವತ್ತೇನು ಗಿಡ ನೆಟ್ಟಿದ್ದೀವಿ, ಈ ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಒಂದು ದಿವಸಕ್ಕೆ ಸೀಮಿತ ಆಗಬಾರ್ದು. ಒಂದು ದಿವಸಕ್ಕೆ ಸೀಮಿತ ಆದರೆ ನಾಳೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಕಷ್ಟವನ್ನು <clears throat> ನಾವು ನಮ್ಮ ಮಕ್ಕಳು ಅನುಭವಿಸಬೇಕಾದಂಥ ಪರಿಸ್ಥಿತಿ ಬರ್ತದೆ. ಹಾಗಾಗಿ ನಮ್ಮ ಪುರಸಭೆ ಎಲ್ಲ ಸನ್ಮಿತ್ರರು ಎಲ್ಲರೂ ಸೇರಿ 1 ಲಕ್ಷ ಗಿಡಗಳನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದನ್ನು ಕಾರ್ಯಗತ ಮಾಡ್ತೀವಿ ಅಂತ ಹೇಳ್ತಾ, ಸಮಾಜಕ್ಕೆ ಪುರಸಭಾ ವತಿಯಿಂದ ಗಿಡ ನೆಡುವ ಕೊಡುಗೆಯನ್ನು ನೀಡಿ ಈ ಒಂದು ಸಮಾಜವನ್ನು ಬದಲಾವಣೆಯತ್ತ ಕೊಂಡೊಯ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಈ ದಿನ ರಾಮನಗರ ತಾಲೂಕು ಮಾಗಡಿ ಕ್ಷೇತ್ರದ ಪುರಸಭಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪುರಸಭಾ ವ್ಯಾಪ್ತಿಯ ನೌಕರರೇ ಮತ್ತು ಪುರಸಭಾ ಬಂಧುಗಳೇ, ಈ ಒಂದು ಪರಿಸರ ಜಾಗೃತಿ ಮೂಡಿಸಲಿಕ್ಕೆ ಈ ದಿನಾಚರಣೆಯನ್ನು ಭಾರಿ ಸಂತೋಷ ಸಂಭ್ರಮದಿಂದ ನಾವು ಇಟ್ಕೊಂಡಿದ್ದೀವಿ. ಇದು ಭಾರಿ ಸಂತೋಷ. ಇದು ನಾವು ನೆಡುವಂಥ ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರು ಹೇಳ್ದಂಗೆ, ಉಮೇಶ್ ಅವರು ಹೇಳ್ದಂಗೆ 1 ಲಕ್ಷ ಗಿಡಗಳನ್ನು ನಾವು ನೆಡಬೇಕು ಅಂತ ಒಂದು ಹಾಕೊಂಡಿದ್ದೀವಿ ನಮ್ಮ ಪ್ರೋಗ್ರಾಮ್ಗೆ. ಸಂತೋಷ. ಆದ್ರೆ ಲಕ್ಷ ಗಿಡಗಳಿಗೆ ಸಂರಕ್ಷಣೆ ಮಾಡಿ ನಾವು ಅದನ್ನು ಬೇಲಿಗಳು ಹಾಕ್ಕೊಂಡು ಸುತ್ತ ಅದಕ್ಕೆ ನೀರನ್ನು ಸಮಯಕ್ಕೆ ತಕ್ಕಂತೆ ಹಾಕ್ಕೊಂಡು ಸುಭದ್ರವಾಗಿ ಉಳಿಸ್ಕೊಂಡು ದನ ಕರುಗಳಿಗೆ ಯಾವುದಕ್ಕೆ ಆಗಲಿ ಮೇಕೆಗಳಿಗೆ ಅವಕಾಶ ಕೊಡದಂತೆ ಬೆಳೆಸಿದ್ರೆ ನಾವು ಹಾಕೋದಕ್ಕೊಂದು ಫಲ ತೃಪ್ತಿ ಆಗುತ್ತೆ, ಭಾರಿ ಸಂತೋಷ ಆಯ್ತದೆ ಅಂತ ಹೇಳಿ ನಾನು ನಿಮ್ಮ ಮಾತು ಮುಗಿಸ್ತೀನಿ. ಜೈ ಪತ್ರ ಬಂಧುಗಳು. ಮಾತಾಡ.
ಬಿಡದಿ ಪುರಸಭೆ ಮಹಾನ್ ಜನತೆಗೆ ಇವತ್ತಿನ ದಿನ ಏನ್ ಪರಿಸರ ದಿನಾಚರಣೆ, ವಿಶ್ವ ಪರಿಸರ ದಿನಾಚರಣೆ ಇದೆ, ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯ ಕೋರ್ತಾ, ಏನ್ ನಮ್ಮ ಬಿಡದಿ ಪುರಸಭೆ ವತಿಯಿಂದ ಇವತ್ತು ಗಿಡ ನೆಡೋ ಚಾಲನೆಯನ್ನ ಬಿಡದಿ ಪಟ್ಟಣದಿಂದ ಶುರು ಮಾಡಿದ್ದೇವೆ. ಕೊನೆ ಬಾರಿ ಬಜೆಟ್ ಅಲ್ಲಿ 1 ಲಕ್ಷ ಗಿಡ ನೆಡಬೇಕು ಅನ್ನೋ ಕಾರ್ಯಕ್ರಮ ಏನ್ ರೂಪಿಸ್ಕೊಂಡಿದ್ವಿ, ಇನ್ನು ಮುಂಬರುವ ದಿನಗಳಲ್ಲಿ ಎಲ್ಲಾ ವಾರ್ಡಲ್ಲೂ ಮನೆಗೊಂದು ಗಿಡ ಅಂತ ಒಂದು ಪ್ರೋಗ್ರಾಮ್ ಇಟ್ಕೊಂಡು ಪ್ರತಿ ವಾರ್ಡಲ್ಲೂ ಪ್ರತಿ ಮನೆಯಲ್ಲೂ ಒಂದು ಗಿಡ ನೆಡುವ ಕಾರ್ಯಕ್ರಮ ರೂಪಿಸ್ತೀವಿ. ಈ ವಿಷಯ ಏತಕ್ಕೆ ನಾವು ಪ್ರಸ್ತಾಪ ಮಾಡಿ ಬಜೆಟ್ ಅಲ್ಲಿ ಇಟ್ಕೊಂಡಿದ್ದೀವಿ ಅಂದ್ರೆ, ಮುಂಬರುವ ಪೀಳಿಗೆಯಲ್ಲಿ ನಾವು ಪರಿಸರನ ಉಳಿಸುವಂತ ಕರ್ತವ್ಯ ನಮಗೂ ನಮ್ಮ ಮಕ್ಕಳಲ್ಲಿರ್ತದೆ. ಈ ಮುಂಬರುವ ಪೀಳಿಗೆಗಳಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಬರಬಾರ್ದು ಅಂತ ಈ ಉದ್ದೇಶ ಇಟ್ಕೊಂಡು 1 ಲಕ್ಷ ಗಿಡ ನೆಡೋ ಕಾರ್ಯಕ್ರಮ ಇಟ್ಕೊಂಡು ಎಲ್ಲಾ ವಾರ್ಡಲ್ಲೂ ಎಲ್ಲಾ ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ಗಿಡ ನೆಡೋ ಕಾರ್ಯಕ್ರಮನ ಸದ್ಯದಲ್ಲೇ ರೂಪಿಸ್ತೀವಿ. ಇವತ್ತು ಚಾಲನೆಯನ್ನ ನೀಡಿದ್ದೇವೆ ಅಷ್ಟೇ. ನಮ್ಮ ಪುರಸಭಾ ಸದಸ್ಯರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ವಿರೋಧ ಪಕ್ಷ ನಾಯಕರು, ಎಲ್ಲಾ ಸದಸ್ಯರು ಇದಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ಈ ಚಾಲನೆಯಿಂದ ಮುಂಬರುವ ದಿನಗಳಲ್ಲಿ ಎಲ್ಲಾ ವಾರ್ಡಲ್ಲೂ ಎಲ್ಲಾ ಪ್ರತಿಯೊಂದು ಮನೆಯಲ್ಲೂ ಗಿಡ ನೆಡೋ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯ ಕೊಡ್ತಾ.